ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. ಮೀ ಭಾವಸಾರ್ ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ ಮೀ ಭಾವಸಾರ್ ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಮೈಸೂರಿನ ಭಾವಸಾರ ಕ್ಷತ್ರಿಯ ಮಂಡಳಿಯ ಹದಿನೈದು ನಿರ್ದೇಶಕರ ಸ್ಥಾನಗಳಿಗೆ ಭಾನುವಾರ ಆಗಸ್ಟ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷರಾಗಿದ್ದ ಆರ್ ವಿ ಶಿವಾಜಿರಾವ್ ರಂಪುರೆ ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು, ಪಿ ನಾಗರಾಜ ಪತಂಗೆ ಸಾವಿರದ ಎಂಟುನೂರ ಇಪ್ಪತ್ತೊಂದು, ಕೇಶವರಾವ್ ಟಿ ಜಿ ತೇಲ್ಕರ್ ಸಾವಿರದ ಆರುನೂರ ಮೂರು, ತೇಲ್ಕರ್ ಬಾಲಾಜಿ ಬಿ ಸಾವಿರದ ಐನೂರ ಎಪ್ಪತ್ತೊಂಬತ್ತು, ಪಿ ಜೆ ಚಂದ್ರಶೇಖರ ಪತಂಗೆ ಸಾವಿರದ ಐನೂರ ಮೂವತ್ತಾರು, ಕೆ ಪಿ ಗಂಗಾಧರ ಕುತ್ನೀಕರ್ ಸಾವಿರದ ಐನೂರ ಹದಿನೆಂಟು, ಎಸ್ ರಾಕೇಶ್ ನಾಯಕ್ ಸಾವಿರದ ನಾನ್ನೂರ ತೊಂಬತ್ತೈದು, ಉಮಾಶಂಕರ್ ಎಂ ಪಿ ಮಹೇಂದ್ರಕರ್ ಸಾವಿರದ ಆರುನೂರ ಎಪ್ಪತ್ತೈದು, ಜಯಕುಮಾರ್ ಲಾಳಿಗೆ ಸಾವಿರದ ನಾನ್ನೂರ ಐವತ್ತೇಳು, ಸುಭಾಷ್ ಪತಂಗೆ ಸಾವಿರದ ನಾನ್ನೂರ ಇಪ್ಪತ್ತು, ರಮೇಶ್ ಎಂ ಪಿ ರಂಪೂರೆ ಸಾವಿರದ ಮುನ್ನೂರ ಐವತ್ತೈದು, ಡಾಕ್ಟರ್ ಲಕ್ಷ್ಮೀನಾರಾಯಣರಾವ್ ಉಂಡಾಳೆ ಸಾವಿರದ ಇನ್ನೂರ ತೊಂಬತ್ತೇಳು, ಎನ್ ಜಿ ಬಾಲಾಜಿರಾವ್ ನಾಯಕ್ ಸಾವಿರದ ಇನ್ನೂರ ಅರವತ್ತ್ಮೂರು, ಎನ್ ಎಸ್ ಶಶಿಕುಮಾರ್ ಮಹೇಂದ್ರಕರ್ ಸಾವಿರದ ಇನ್ನೂರ ಅರವತ್ತ್ಮೂರು, ಶ್ರೀನಿವಾಸ್ ಪಿ ಎಸ್ ಪತಂಗೆ ಸಾವಿರದ ಇನ್ನೂರ ಮೂರು ಮತಗಳನ್ನು ಪಡೆದು ಚುನಾಯಿತರಾದರು. ಉಳಿದಂತೆ ಗೋಪಾಲಕೃಷ್ಣ ಕುತ್ನೀಕರ್ ಸಾವಿರದ ನೂರ ನಲವತ್ತಾರು, ರವಿ ನಾಯಕ್ ಸಾವಿರದ ಮೂವತ್ತೊಂಬತ್ತು, ಜಯಪಾಲ ನಾಯಕ್ ಒಂಬೈನೂರ ಐವತ್ತೊಂಬತ್ತು, ದಶರಥರಾವ್ ಬಗರೆ
ಒಂಬೈನೂರ ಐದು,
ಬಾಲಾಜಿ ಎನ್ ನಾಯಕ್ ಎಂಟುನೂರ ಅರವತ್ತ್ಮೂರು, ಸಂಜಯ್ ಕುಮಾರ್ ರಂಪುರೆ ಎಂಟುನೂರ ನಲವತ್ತೈದು, ಜಗದೀಶ್ ಕುತ್ನೀಕರ್ ಎಂಟುನೂರ ಹದಿನಾಲ್ಕು, ವಾಸುದೇವರಾವ್ ಸಿಂತ್ರೆ ಏಳ್ನೂರ ಐವತ್ನಾಲ್ಕು, ವಿ ಕೃಷ್ಣ ಮಾವಟ್ಕರ್ ಆರುನೂರ ಎಪ್ಪತ್ತೊಂಬತ್ತು, ಹರೀಶ್ ನಾಜ್ರೆ ಆರುನೂರ ನಲವತ್ತೆಂಟು, ಎನ್ ಗಣೇಶ್ ಲಾಳಿಗೆ ಆರುನೂರ ಇಪ್ಪತ್ತೆಂಟು ಮತಗಳನ್ನು ಪಡೆದು ಹಿನ್ನಡೆ ಅನುಭವಿಸಿದರು. ಆಯ್ಕೆಯಾದವರ ಪೈಕಿ ಹಾಲಿ ಅಧ್ಯಕ್ಷರಾಗಿದ್ದ ಆರ್ ವಿ ಶಿವಾಜಿಯವರ ರಂಪುರೆ ಅತಿ ಹೆಚ್ಚು ಸಾವಿರದ ಎಂಟುನೂರ ಐವತ್ತೈದು ಮತಗಳನ್ನು ಪಡೆದು ಪುನರಾಯ್ಕೆಯಾದರು. ಹಾಲಿ ನಿರ್ದೇಶಕರುಗಳ ಪೈಕಿ ನಾಗರಾಜ ಪತಂಗೆ, ಕೇಶವರಾವ್ ತೇಲ್ಕರ್, ತೇಲ್ಕರ್ ಬಾಲಾಜಿ ಬಿ, ರಾಕೇಶ್ ನಾಯಕ್, ಜಯಕುಮಾರ್ ಲಾಳಿಗೆ, ಸುಭಾಷ್ ಪತಂಗೆ, ರಮೇಶ್ ರಂಪೂರೆ, ಲಕ್ಷ್ಮೀನಾರಾಯಣ ಉಂಡಾಳೆ, ಶಶಿಕುಮಾರ್ ಮಹೇಂದ್ರಕರ್, ಎನ್ ಜಿ ಬಾಲಾಜಿರಾವ್ ನಾಯಕ್ ಪುನರಾಯ್ಕೆ ಹೊಂದಿದ್ದಾರೆ. ಹಾಲಿ ನಿರ್ದೇಶಕರಾಗಿದ್ದ ದಶರಥರಾವ್ ಬಗರೆ ಹಿನ್ನಡೆ ಅನುಭವಿಸಿದ್ದಾರೆ.
ಆಯ್ಕೆಯಾಗಿರುವವರ ಪೈಕಿ P J Chandrashekhara Patange, Umashankar Mahendrakar, K P Gangadhara Kutnikar, Srinivas P S Patange ಅವರು ಇದೇ ಮೊದಲ ಬಾರಿಗೆ ಮಂಡಳಿ ನಿರ್ದೇಶಕರಾಗಿ ಚುನಾಯಿತರಾಗಿದ್ದಾರೆ. ಈ ಪೈಕಿ ಕಳೆದ ಬಾರಿ ಸ್ಪರ್ಧಿಸಿ ಸ್ವಲ್ಪ ಅಂತರದಲ್ಲಿ ಸೋತಿದ್ದ ಉಮಾಶಂಕರ್ ಮಹೇಂದ್ರಕರ್ ಈ ಬಾರಿ ಗೆಲುವಿನ ನಗೆ ಬೀರಿದ್ದಾರೆ. ಇಂದು ಬೆಳಗ್ಗೆಯಿಂದ ಸಂಜೆಯವರೆಗೆ ನಡೆದ ಮತದಾನ ಶಾಂತಿಯುತವಾಗಿ ನಡೆಸಿದ್ದಕ್ಕೆ ಚುನಾವಣಾಧಿಕಾರಿ ಸೂರ್ಯನಾರಾಯಣ ಅವರು ಸಮಾಜದ ಮುಖಂಡರು ಮತ್ತು ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು. ವಿಜೇತ ಹದಿನೈದು ಮಂದಿ ನಿರ್ದೇಶಕರುಗಳಿಗೆ ಮರ್ತಕಿ ಹರಿರಾವ್ ರಂಪೂರೆ ಅವರು ಗೌರವಿಸಿದರು. ಈ ವೇಳೆ ವಿಜೇತರಿಗೆ ಅಭಿನಂದಿಸಿ ಮಾತನಾಡಿದ ಅವರು, ಎಲ್ಲ ಹದಿನೈದು ಮಂದಿ ನಿರ್ದೇಶಕರು ಯಾವುದೇ ಗೊಂದಲಗಳಿಗೆ ಅವಕಾಶ ಆಗದಂತೆ ಒಗ್ಗಟ್ಟಿನಿಂದ ಸಮಾಜದ ಕೆಲಸ ನಿರ್ವಹಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹರಿರಾವ್ ರಂಪೂರೆ ಅವರ ಪುತ್ರ ಆರ್ ಎಚ್ ರಾಜೇಶ್ ರಂಪೂರೆ ಇನ್ನಿತರರು ಉಪಸ್ಥಿತರಿದ್ದರು.
Please subscribe me Bhavasar channel. Like, Share and Comment.